ಛೇ, ಕಾಲ ಕೆಟ್ಟೋಯ್ತು. ಗಂಡು ಮಕ್ಕಳಿಗೆ ರಕ್ಷಣೆಯೇ ಇಲ್ಲ. ತಾಳಿ ಕಟ್ಟಿರೋ ಹೆಂಡತಿಯಿಂದಾನೇ ರೇಪ್ ಆದ ಯುವಕ ಅಂತ ನಾಳೆ ನ್ಯೂಸ್ ಚಾನೆಲ್ನಲ್ಲಿ ಹೆಡ್ಲೈನ್ ಹಾಕ್ತಾರೆ ಭಕ್ತಿ, ಅದೆಲ್ಲ ನೋಡ್ತೀಯಾ? ಅದೆಲ್ಲ ಬೇಡ ಕಣೆ ಅಂದನು. ಆರ್ಯ, ಹೋಗೋ, ಏನೇನೋ ಹೇಳ್ತೀಯ ನೀನು, ನನಗೆ ಒಂಥರ ಆಗುತ್ತೆ. ಥೂ, ತುಂಬ ಡವ್ ಮಾಡ್ತೀಯ ನೀನು, ಹೋಗು, ನನ್ನ ಮಾತಾಡಿಸ್ಬೇಡ ಅಂದವಳೆ ಮುಖ ಊದಿಸಿ ಸೋಫಾ ಮೇಲೆ ಕುಳಿತಳು. ಮಂಚದ ಮೇಲೆ ನಿಂತು ನಗುತ್ತಿದ್ದ ಆರ್ಯ, ಅಯ್ಯೋ ಹೋಗ್ಲಿ ಬಾರೆ, ಅದಕ್ಕೆ ಯಾಕೆ ಬೇಜಾರಾಗ್ತೀಯಾ? ಗಂಡ ಆಗಿ ನಿನ್ನ ಆಸೆ ಈಡೇರಿಸೋದು ನನ್ನ ಕರ್ತವ್ಯ, ಅದೇನು ಮಾಡ್ಕೊಂಬೇಡ ಅನ್ನಲ್ಲ, ನಾನು ಕೋಪರೇಟ್ ಮಾಡ್ತೀನಿ ಅಂದನು. ಅವಳೇನು ಹೇಳದೆ ಕೋಪದಲ್ಲಿ ಕುಳಿತಿದ್ದಳು. ಭಕ್ತಿ, ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡ ಬಿಡೆ ಅಂದನು ಅವಳ ಬಳಿ ಬಂದು. ಅವಳು ಅವನನ್ನು ನೋಡಲು, ನನ್ನಂಥ ಮುಗ್ಧ ಹುಡುಗನ ಮೇಲೆ ಕೋಪ ಮಾಡ್ಕೊಳ್ಳೋಕೆ ನಿನಗೆ ಅದೇಗೆ ಮನಸ್ಸು ಬರುತ್ತೆ? ನೀನು ಮಾಡೋದು ಸರಿನಾ ಮತ್ತೆ ಅಂದವಳಿಗೆ, ಅಯ್ಯೋ ಅದಕ್ಕೆ ತಾನೇ ಹೇಳಿದ್ದು, ರೇಪ್ ಎಲ್ಲ ಮಾಡಬೇಡ, ಕೋಪರೇಟ್ ಮಾಡ್ತೀನಿ ಅಂತೆ ತಾನೇ ಆರ್ಯ ಅಂತ ಕಿರುಚಿದವಳಿಗೆ, ಸರಿ ಕಿರುಚ್ಬೇಡ, ನನಗೆ ಕೋಪ ಮಾಡ್ಕೊಳ್ಳೋದು, ಕಿರ್ಚೋದು, ಅರ್ಚೋದು ಎಲ್ಲ ಮಾಡಿದರೆ ಭಯ ಆಗುತ್ತಪ್ಪ ಅಂದನು. ಯಾರಿಗೆ, ನಿನಗ? ದೊಡ್ಡ ಮಳ್ಳ ನೀನು ಅಂದಳು ಸಿಡುಕುತ್ತಾ. ಅವಳನ್ನು ಎಳೆದು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡವನೇ, ನಿನ್ನ ಹತ್ರ ಮಾಡದೆ ಬೇರೆ ಯಾರತ್ರನೇ ಮಾಡಲಿ? ನನ್ನ ಕೋಪ, ತರಲೆ, ತುಂಟತನ, ಪ್ರೀತಿ ಎಲ್ಲದಕ್ಕೂ ನೀನೇ ಯಜಮಾನಿ. ಹೋಗ್ಲಿ ಬಿಡು, ಕೋಪ ಮಾಡ್ಕೊಳ್ಬೇಡ, ನಾನು ಸುಮ್ಮನೆ ನಿನ್ನ ಕಾಡಿಸೋಕೆ ಮಾಡಿದ್ದು ಅಷ್ಟೇ ಅಂದನು. ಹ್ಞೂ ಅಂದಳು. ಕೋಪ ಮಾಡ್ಕೊಂಡ್ರೆ ಅದೆಷ್ಟು ಮುದ್ದಾಗಿ ಕಾಣ್ತೀಯ ಅಂತ ಹೇಳುತ್ತಾ ಕಚಗುಳಿ ಇಟ್ಟಿದ್ದ. ಅವಳು ನಕ್ಕವಳೆ ತಾನು ಹೇಳಬೇಕಿದ್ದ ವಿಷಯ ನೆನೆದು, ಆರ್ಯ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಅಂದಳು. ಹ್ಞೂ, ಅವಾಗಲೇ ಹೇಳ್ತಿದ್ದೆ ಅಲ್ವಾ, ಏನು ಹೇಳು ಅಂದನು. ಅದು ಅತ್ತೆ ಇತ್ತೀಚೆಗೆ ಯಾವಾಗಲೂ ಅಳ್ತಾ ಇರ್ತಾರೆ ಅಂದಳು. ಯಾಕೆ, ನಿಮ್ಮ ಮಾವ ಏನಾದರೂ ಹೊಡಿತಾರಂತ ಅಂದನು ನಗುತ್ತಾ. ಆರ್ಯ, ಅವರೇನು ನಿನ್ನ ಥರ ಕೋಪಿಷ್ಠನ ಹೊಡೆಯೋಕೆ? ಹೊಡೆಯೋದಿರಲಿ, ಬೈಯೋದು ಇಲ್ಲ ಅಂದಳು. ಅಂದರೆ ನೀನು ಏನಾದರೂ ಅಂದಿರ್ತೀಯ ಹಾಗಾದರೆ? ನಾನು ಯಾಕೋ ಅತ್ತಿಗೆ ಏನಾದರೂ ಅನ್ಬೇಕು? ಮತ್ತೆ ರೀಸನ್ ಏನಂತೆ? ನಿಜ ಹೇಳೆ, ನಾವು ಯಾರೂ ಇಲ್ಲದೆ ಇದ್ದಾಗ ಅಮ್ಮನ ಹತ್ರ ಜಗಳ ಮಾಡ್ತೀಯಾ ಅಂತ ತಮಾಷೆಯಾಗಿ ಅಂದನು. ಅದೆಲ್ಲ ಏನೂ ಅಲ್ಲ ಆರ್ಯ, ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ, ರೀಸನ್ ಬೇರೆ ಇದೆ ಅಂದಳು. ಸೀರಿಯಸ್ಸಾ? ಸರಿ, ಅದೇನು ಹೇಳು ಅಂದನು ಗಂಭೀರವಾಗಿ. ಅದು ಏನು ಅಂದರೆ ಅತ್ತೆ ಅಭಿ ಅವರನ್ನು ನೆನೆಸ್ಕೊಂಡು ಅಳ್ತಿದ್ದಾರೆ ಅಂದಳು. ಅವನು ಅವಳ ಮುಖ ನೋಡಲು ಅವನ ತೊಡೆ ಮೇಲೆ ಮಲಗಿದ್ದಳು. ಮೇಲೆದ್ದು, ನಿಜ ಆರ್ಯ, ಪಾಪ ಅತ್ತೆ ಅವರನ್ನು ನೆನಪು ಮಾಡಿಕೊಂಡು ಅಳುತ್ತಾ ಇರುತ್ತಾರೆ, ಅದಕ್ಕೆ ನಾನು ಏನು ಮಾಡಲಿ ಅಂದವನಿಗೆ, ಅವರು ಎಲ್ಲಿದ್ದಾರೆ ಅಂತ ಹುಡುಕಿ ಮನೆಗೆ ಬರೋ ಹಾಗೆ ಮಾಡಬಹುದು ಅಲ್ವಾ ಅಂದಳು. ಅವನೇನು ತಪ್ಪಿಸ್ಕೊಂಡು ಹೋಗಿಲ್ಲ ಹುಡುಕಿಕೊಂಡು ಬರೋಕೆ, ನಮ್ಮನ್ನೆಲ್ಲ ಬಿಟ್ಟು ಹೋಗಿರೋನಿಗೆ ಬರೋದು ಗೊತ್ತಿಲ್ವಾ, ಅವನಿಗೆ ಬೇಕಾದಾಗ ಬರ್ತಾನೆ ಬಿಡು ಅಂದನು. ಆರ್ಯ, ಅವರು ತಪ್ಪು ಮಾಡಿರಬಹುದು, ಆದರೆ ನಿಮ್ಮ ಅಣ್ಣ ತಾನೇ ಅಂದಳು. ಅವನು ಮಾಡಿದ್ದು ತಪ್ಪಲ್ಲ, ಮೋಸ, ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹ. ಅವನು ಮದುವೆ ಇಷ್ಟ ಇಲ್ಲ, ಹೀಗೆ ಪ್ರೀತಿ ಮಾಡ್ತಿದ್ದೀನಿ ಅಂದಿದ್ರೆ ಅದೇ ಮಂಟಪದಲ್ಲಿ ಅವನ ಮದುವೆ ಮಾಡ್ತಿದ್ವಿ, ಯಾರು ಬೇಡ ಅಂತ ಇರಲಿಲ್ಲ. ಆದರೆ ಎದ್ದು ಹೋಗಿ ನಾವು ಅವನ ಮೇಲೆ ಇಟ್ಟಿದ್ದ ನಂಬಿಕೆನೇ ಕಳ್ಕೊಂಡ ಅಂದನು. ಏನೇ ಆದರೂ ಅವರು ಈ ಮನೆ ಮಗ, ಇಲ್ಲಿ ಇರೋದು ಒಳ್ಳೆಯದು ಅಂದವಳ ಮುಖ ನೋಡುತ್ತಾ, ನನಗೆ ಕೋಪ ಬರಿಸ್ಬೇಡ ಭಕ್ತಿ, ಕೆಳಗೆ ಹೋಗಿ ಏನಾದರೂ ಕೆಲಸ ಇದ್ದರೆ ನೋಡು ಹೋಗು ಅಂದನು.
ಆರ್ಯ ಪ್ಲೀಸ್ ನನ್ನ ಮಾತು ಕೇಳು ಅಂದವಳಿಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ, ತೆಪ್ಪಗೆ ಹೋಗು, ನನ್ನ ಹತ್ರ ಹೊಡೆಸ್ಕೊಂಬೇಡ ಅಂದನು. ಕೋಪ ಬಿಟ್ಟು ನಾನು ಹೇಳೋದು ಕೇಳು ಅಂತ ಹೇಳುತ್ತಿದ್ದವಳಿಗೆ just shut up and get out ಅಂದನು ಜೋರಾಗಿ. ಅವಳು ಮತ್ತೇನು ಮಾತಾಡದೆ ಎದ್ದು ಹೊರಗೆ ಬಂದಳು. ಅವನು ಕೋಪದಲ್ಲಿ ಸುಮ್ಮನೆ ಕುಳಿತಿದ್ದ. ಅಭಿ ಮದುವೆ ಮಂಟಪದಿಂದ ಹೋದುದರ ಬಗ್ಗೆ ಯೋಚಿಸುತ್ತಿದ್ದವನಿಗೆ ಅದರಿಂದ ಆದ ಅನುಕೂಲ ಅನಾನುಕೂಲ ಬಗ್ಗೆ ತಿಳಿಯಲಿಲ್ಲ. ಕ್ಷಣಾರ್ಧದಲ್ಲಿ ಕೋಪ ಬಂದು ಬಿಡುತ್ತೆ. ಉರಿಸಿಂಗ ಯಾವಾಗಲೂ ಗುರಂತಾನೆ. ನಾನು ಹೇಳಿದ್ದು ಕೇಳೋಣ ಅನ್ನೋಷ್ಟು ತಾಳ್ಮೆನೂ ಇಲ್ಲ. ಇವಾಗ ಏನು ಮಾಡಲಿ, ನಾನು ಏನಾದರೂ ಮಾಡೋಣ ಅಂದರೆ ನನಗೆ ಅಭಿ ಅವರ ಫ್ರೆಂಡ್ಸ್ ಯಾರೂ ಗೊತ್ತಿಲ್ಲ, ಎಲ್ಲಿ ಅಂತ ಹುಡುಕೋದು? ಆರ್ಯನೇ ಏನಾದರೂ ಮಾಡಬೇಕು, ಅದಕ್ಕೆ ಅವನನ್ನು ಒಪ್ಪಿಸಲೇಬೇಕು. ಆದರೆ ಅವನು ಎಲ್ಲದಕ್ಕೂ ಯಾವಾಗಲೂ ಒಳ್ಳೆ ಮೆಣಸಿನಕಾಯಿ ತಿಂದವನ ಥರ ಆಡ್ತಾನೆ, ಕೋಪಿಷ್ಟ ಅಂದುಕೊಂಡಳು. ಮುಂದೆ ಏನು ಮಾಡಬೇಕು ಅಂತ ತಲೆಯಲ್ಲಿ ಲೆಕ್ಕಾಚಾರ ಹಾಕುತ್ತಿದ್ದಳು. ಅಭಿ ವಿಷಯಕ್ಕೆ ಮುನಿಸಿಕೊಂಡಿದ್ದ ಆರ್ಯ ರಾತ್ರಿ ಊಟ ಮಾಡುವಾಗ ತನ್ನ ತಾಯಿ ಹಾಗೂ ಹೆಂಡತಿಯೊಡನೆ ಸರಿಯಾಗಿ ಮಾತನಾಡಲಿಲ್ಲ. ಅವಳಿಗೂ ಅವನನ್ನು ಒಪ್ಪಿಸುವ ಪರಿ ತಿಳಿಯದೆ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದಳು. ಅವರಿಬ್ಬರ ಮನಸ್ಸಿನ ದ್ವಂದ್ವಗಳು, ತೊಳಲಾಟಗಳು ಮನೆಯ ಹಿರಿಯರಿಗೆ ತಿಳಿಯದಾಯಿತು. ರಾತ್ರಿ ರೂಮ್ನಲ್ಲಿ ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದ ಆರ್ಯ ಅವನ ಬಳಿ ಬಂದವಳೆ ಆರ್ಯ ಅಂದಳು. ಏನು ಅಂದನು ಸ್ವಲ್ಪ ಗಡುಸಾಗಿ. ಆರ್ಯ ಯಾಕೆ ಕೋಪ ಮಾಡ್ಕೊಳ್ತೀಯ, ನಾನು ಹೇಳೋದು ಕೇಳು ಪ್ಲೀಸ್ ಅಂದಳು. ನೀನು ಬೇರೆ ಏನೇ ಇದ್ರೂ ಹೇಳು ಕೇಳ್ತೀನಿ, ಆದರೆ ಅಭಿ ವಿಷಯ ಹೇಳೋಕೆ ಬರಬೇಡ ಅಷ್ಟೆ. ಯಾಕೆ ಹೇಳ್ಬಾರ್ದು, ನೀನು ಈ ಮನೆ ಮಗ ಹಾಗೆ. ಶ್, ನಾನು ಒಬ್ಬನೇ ಈ ಮನೆ ಮಗ ಅಲ್ಲ, ಅವನು ಕೂಡ ಈ ಮನೆ ಮಗನೇ. ಈ ಮನೆ ಮಾನ ಮರ್ಯಾದೆ ಎಲ್ಲ ಅವನಿಗೂ ಗೊತ್ತಿರಬೇಕು. ಇಲ್ಲಿ ಇರಬೇಕು ಬರಬೇಕು ಅಂತ ಅನಿಸಿದ್ರೆ ಅವನೇ ಬರ್ತಾನೆ. ನೀನು ಹುಡುಕಿದ್ರೆ ಏನು ಕಳ್ಕೊಳ್ತೀಯ? ನನಗೆ ತಲೆ ತಿನ್ಬೇಡ ಭಕ್ತಿ, ಸುಮ್ಮನೆ ಹೋಗಿ ಬಿದ್ಕೋ. ಹಾಂ ಬಿದ್ಕೊಳ್ತೀನಿ, ನಾನು ಮಾತ್ರ ನಿನ್ನ ಎಲ್ಲ ಮಾತು ಕೇಳಬೇಕು, ನೀನು ಹೇಳ್ದಂಗೆ ಇರಬೇಕು. ಆದರೆ ನೀನು ಮಾತ್ರ ನಾನು ಹೇಳಿದ್ದು ಏನು ಮಾಡಬೇಡ, ಕೇಳಬೇಡ. ಹೇ ಜಾಸ್ತಿ ಮಾತಾಡಬೇಡ, ಕೋಪ ಬಂದರೆ ಕಪಾಳಕ್ಕೆರಡು ಬಾರಿಸ್ತೀನಿ ಅಷ್ಟೇ. ನಿಂಗೆ ಕೋಪ ಬಿಟ್ಟರೆ ಇನ್ನೇನು ಬರುತ್ತೆ, ಅದು ಯಾವಾಗಲೂ ಈ ಮೂಗಿನ ತುದಿಯಲ್ಲೇ ಇರುತ್ತೆ. ಸಿಟ್ಟು ಬರೆಸ್ಬೇಡ ಭಕ್ತಿ, ಜೋರಾಗಿ ಅರಚಿದ. ಯಾಕಂಗೆ ಅರಚ್ತೀಯ? ಸರಿ ಏನಾದರೂ ಮಾಡ್ಕೊ, ನಿಂಗಿನ್ಮೇಲೆ ಏನೂ ಕೇಳಲ್ಲ. ಮೊದಲು ತಲೆ ತಿನ್ನೋದು ಬಿಡು, ಆಮೇಲೆ ಎಲ್ಲ ತಾನಾಗೆ ಕೇಳೋದು ಬಿಡುತ್ತೆ. ಇಷ್ಟು ಹೇಳಿದ್ರು ನಿಂದೆ ಹಠ ಅಲ್ವಾ? ನನ್ನ ಮಾತು ಒಂದಾದರೂ ಕೇಳು ಆರ್ಯ. ಇದೇ ವಿಷಯದ ಮತ್ತೆ ಮತ್ತೆ ಮಾತಾಡೋದು ಆದರೆ ನನ್ನ ಹತ್ರ ಮಾತಾಡೋಕೆ ಬರಬೇಡ. ಅಂದರೆ ಮಾತಾಡಿಸ್ಬೇಡ ಅಂತೀಯಾ? ಓಕೆ, ಮಾತಾಡಿಸ್ಬೇಡ, ಬಾಯ್ ಅಂದವಳೆ ಕೋಪದಿಂದ ಹೋಗಿ ಮಂಚದ ಮೇಲೆ ಆ ಕಡೆ ತಿರುಗಿ ಮಲಗಿದಳು. ಬಿದ್ಕೋ, ಎರಡು ದಿನ ಸುಮ್ಮನೆ ಬಿಟ್ಟರೆ ನೀನೇ ಮಾತಾಡಿಸ್ತೀಯ ಅಂದ್ಕೊಂಡವನೇ ಕೈಯಲ್ಲಿ ಹಿಡಿದಿದ್ದ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡಲು ಮನಸ್ಸಾಗದೆ ಎದ್ದು ಬಂದು ಲೈಟ್ ಆರಿಸಿ ಬಂದು ಮಲಗಿದ್ದವ. ಸ್ವಲ್ಪ ಸಮಯ ಬಿಟ್ಟು ಭಕ್ತಿ ಅಂದಿದ್ದ. ಮಾತಾಡಿಸ್ಬೇಡ ಅಂದೆ ಮತ್ತೆ ಯಾಕೆ ಮಾತಾಡಿಸ್ತೀಯ? ನೋಡು, ಇವಾಗ ತಾನೇ ಇಬ್ಬರು ಲೈಫ್ನಲ್ಲಿ ಖುಷಿಯಿಂದ ಇದ್ದೀವಿ.
ಮತ್ತೆ ನಮ್ಮ ಮಧ್ಯೆ ಕಿರಿಕ್ ಬೇಡ, ಸುಮ್ಮನೆ ನನ್ನ ಕಡೆ ತಿರುಗಿ ಮಲ್ಕೋ. ನಾನೇನು ಕಿರಿಕ್ ಮಾಡ್ತಿಲ್ಲ. ನಾನು ಹೇಳಿದ್ದು ಒಂದು ಮಾತು ಕೇಳಲ್ಲ ನೀನು, ಮತ್ತೇನಕ್ಕೆ ಮಾತಾಡಲಿ? ಅದು ಬಿಟ್ಟು ಬೇರೆ ಮಾತಿಲ್ವಾ ನನ್ನ ಜೊತೆ ನಿಂಗೆ ಮಾತಾಡೋಕೆ? ಅವಳಿಗೆ ಕಸಿವಿಸಿ ಶುರುವಾಗಿತ್ತು. ಎಲ್ಲಿ ಕೋಪ ಮಾಡಿಕೊಂಡು ಮಾತು ಬಿಡ್ತಾನೋ ಅಂತ ಅದನ್ನೇ ಯೋಚಿಸುತ್ತಿದ್ದಳು. ಅವಳಿಂದ ಯಾವ ಉತ್ತರ ಬರದಿದ್ದಾಗ ಸರಿ ಮಾತಾಡಬೇಡ, ಹಾಗೆ ಮಲ್ಕೋ, ಗುಡ್ ನೈಟ್ ಅಂದವನೇ ಅವಳಿಗೆ ಬೆನ್ನು ಮಾಡಿ ಮಲಗಿದ್ದ. ಅವನನ್ನು ತಿರುಗಿ ನೋಡಿದಳು. ಅವನಿಂದ ಮಾತು ಬಿಟ್ಟು ದೂರ ಇರೋಕೆ ಆಗಲ್ಲ ಅಂತ ಅವಳಿಗೆ ಗೊತ್ತು. ಅವನ ಬಳಿ ಸರಿದವಳೆ ಹಿಂದಿನಿಂದ ಅವನನ್ನು ಬಳಸಿದಾಗ ಅವಳ ಕಡೆ ತಿರುಗಿದವ, ನಿನಗೋಸ್ಕರ ಅವನನ್ನು ಹುಡುಕಿಸ್ತೀನಿ ಅಂದ. ನಿಜವಾಗ್ಲೂ? ಹ್ಞೂ, thanks. ಇವಾಗ ಕೋಪ ಕಡಿಮೆ ಆಯ್ತಾ ಮೇಡಮ್ ಅವರಿಗೆ? ಹ್ಞೂ ಆಯಿತು. ಸರಿ ಮಲ್ಕೋ ಅಂದವನ ಕೈಗಳು ಅವಳನ್ನು ಬಳಸಿತ್ತು. ಅವನ ಎದೆ ಬಡಿತ ಇವಳಿಗೆ ದಿನನಿತ್ಯದ ಲಾಲಿ ಇದ್ದಂತೆ. ಕೇಳದಿದ್ದರೆ ನಿದ್ರೆಯೇ ಅವಳಿಗೆ ಬಾರದು. ಮರುದಿನ ಬೆಳಿಗ್ಗೆ ಆಫೀಸಿಗೆ ಹೋಗಲು ರೆಡಿಯಾಗುತ್ತಿದ್ದ ಆರ್ಯ ಕೈಗೆ ವಾಚ್ ಕಟ್ಟಿಕೊಳ್ಳುತ್ತಿದ್ದವನ ಬಳಿ ಬಂದವಳೆ ಅವನ ತಲೆ ಕೂದಲಲ್ಲಿ ಕೈ ಆಡಿಸಿದಾಗ, ನಿಂಗೆ ಏನಾದರೂ ಒಂದು ಕಿತಾಪತಿ ಮಾಡಲಿಲ್ಲ ಅಂದರೆ ಸಮಾಧಾನ ಆಗಲ್ಲ ಅಲ್ವಾ? ಸಿಟ್ಟಿಂದ ಜೋರಾಗಿ ಹೇಳಿದ. ಇವಾಗ ನಾನೇನೋ ಮಾಡಿದೆ ಅಂಥದ್ದು? ತಲೆ ಬಾಚಿರೋದು ಎಲ್ಲ ಹಾಳು ಮಾಡಿದೆ. ಇಷ್ಟೊತ್ತನಕ ಅದೆಷ್ಟು ಕೇರ್ ತೆಗೆದುಕೊಂಡು ಹೇರ್ ಸೆಟ್ ಮಾಡಿದ್ದೆ, ಎಲ್ಲ ಹಾಳಾಗೋಯ್ತು. ಯಾವಾಗಲೂ ನಿಂದು ಇದೇ ಆಯಿತು. ಸ್ವಲ್ಪ ರೇಗೋದು ಬೈಯೋದು ಕಡಿಮೆ ಮಾಡಿಕೊ. ಜಾಸ್ತಿ ಕೋಪ ಮಾಡ್ಕೊಂಡ್ರೆ ಬೇಗ ವಯಸ್ಸಾಗುತ್ತಂತೆ. ಯಾರು ಹೇಳಿದ್ದು? ಮತ್ತೆ ಹೇರ್ ಸೆಟ್ ಮಾಡುತ್ತಾ ಕೇಳಿದ. ಹೀಗೆ ಯಾರೋ ಹೇಳಿದ್ದು. ಹೇ ಲೂಸು, ಕೋಪ ಮಾಡಿಕೊಂಡ್ರು ಮಾಡಿಕೊಳ್ಳದೆ ಇದ್ದರೂ ವಯಸ್ಸು ಆಗ್ತಾ ಇರುತ್ತೆ ತಿಳ್ಕೊ. ಏನೇ ಹೇಳಿದ್ರು ಅದಕ್ಕೆ ಏನಾದರೂ ಒಂದು ಹೇಳ್ತಾನೆ. ಆ ಆರ್ಯ ಮತ್ತೆ ರಾತ್ರಿ ಹೇಳಿದ್ದು ನೆನಪು ಇದೆ ತಾನೆ? ನೆನಪು ಇದೆ, ಹಾಗಂತ ಅದನ್ನು ಒಂದನ್ನೇ ಮಾಡೋಕೆ ಆಗಲ್ಲ. ಸ್ವಲ್ಪ ಟೈಮ್ ಬೇಕು ಅವನ ಬಗ್ಗೆ ವಿಚಾರಿಸೋಕೆ. ಅದಕ್ಕೆಲ್ಲ ಗೊತ್ತಾಯ್ತಾ? ಇನ್ನೊಂದು ಪದೇ ಪದೇ ಅದೇ ವಿಷಯ ಕೇಳಿ ಅದರ ಬಗ್ಗೆ ಮಾತಾಡಿ ನನ್ನ ಪಿತ್ತ ನೆತ್ತಿಗೆ ಹತ್ತಿಸಬೇಡ. ನಾನು ಹೇಳೋವರೆಗೂ ಏನು ಕೇಳದೆ ತೆಪ್ಪಗೆ ಇರಬೇಕು. ಏನು ಅರ್ಥ ಆಯ್ತಾ? ಹ್ಞೂ ಅರ್ಥ ಆಯಿತು. ಗುಡ್. ಆರ್ಯ, ಮಧ್ಯಾಹ್ನ ಬೇಗ ಬರೋಕೆ ಆಗುತ್ತಾ? ನಾನು ಸ್ವಲ್ಪ ಶಾಪಿಂಗ್ ಹೋಗಬೇಕು. ಇವತ್ತಾ? ಬರೋಕೆ ಆಗಲ್ಲ, ತುಂಬ ಕೆಲಸ ಇದೆ. ಮೋಸ್ಟ್ಲಿ ಸಂಜೆ ಬರೋದು ಲೇಟ್ ಆಗಬಹುದು. ನಾಳೆ ಹೋಗೋಣ. ನಾಳೆ ಪಕ್ಕಾನಾ? ಪಕ್ಕಾ ಇಲ್ಲ, ಡೌಟ್. ನಿಮ್ಮ ಅತ್ತೆ ಜೊತೆ ಹೋಗಿ ಬಾರೆ. ನೀನು ಬರ್ತೀಯಾ ಇಲ್ವಾ ಅದನ್ನು ಹೇಳು. ನಾಳೆ ಆದರೆ ಬರೋಕೆ ಟ್ರೈ ಮಾಡ್ತೀನಿ. ಇವತ್ತೇ ಅರ್ಜೆಂಟ್ ಅಂದರೆ ಅಮ್ಮನ ಜೊತೆ ಹೋಗು. ಅರ್ಜೆಂಟ್ ಏನಿಲ್ಲ, ನಾಳೆ ಹೋಗೋಣ. ಓಕೆ ಬಾಯ್. ಆರ್ಯ ಅಂದವಳೆ ಅವನ ಕೆನ್ನೆಗೆ ಮುತ್ತಿಟ್ಟಳು. ಯಾಕೋ ಇತ್ತೀಚೆಗೆ ಸ್ವಲ್ಪ ರೊಮ್ಯಾನ್ಸ್ ಮಾಡೋದು ಕಲ್ತಿದ್ದೀಯಾ ಕಡೆ. ನಾನು ಏನು ಮಾಡಿದ್ರು ಏನಾದರೂ ಒಂದು ಅಂತೀಯ, ಹೋಗೋ.
ಓಕೆ ಓಕೆ ಬಾಯ್ ಅಂದವ ಅವಳ ಕೆನ್ನೆಗೆ ಮುತ್ತಿಟ್ಟು ನಡೆದಿದ್ದ. ಆಫೀಸ್ನಲ್ಲಿ ಇದ್ದವ ಅಭಿಯ ಸ್ನೇಹಿತರನ್ನು ನೆನೆದ. ಅವನು ಓದಿದ್ದೆಲ್ಲ ಬೆಂಗಳೂರಿನಲ್ಲಿ, ಅವನ ಫ್ರೆಂಡ್ಸ್ ಯಾರೂ ನನಗೆ ಗೊತ್ತಿಲ್ಲ, ಏನು ಮಾಡಲಿ, ರೋಹನ್ ಒಬ್ಬನೇ ಗೊತ್ತು, ಅವನ ನಂಬರ್ ಇಲ್ಲ ಅಂದವನೇ ಏನು ಮಾಡೋದು ಅಂತ ತಲೆ ಕೆಡಿಸಿಕೊಂಡಿದ್ದ. ಎರಡು ದಿನವಾದರೂ ಭಕ್ತಿ ಜೊತೆ ಶಾಪಿಂಗ್ ಹೋಗುವುದಕ್ಕೆ ಅವನಿಗೆ ಸಮಯವೇ ಸಿಕ್ಕಿರಲಿಲ್ಲ. ಆದರೆ ಅಂದು ಮಧ್ಯಾಹ್ನ ಬೇಗ ಕೆಲಸ ಮುಗಿಸಿ ಅವಳನ್ನು ಹೊರಗಡೆ ಕರೆದುಕೊಂಡು ಹೋಗಲು ನಿರ್ಧರಿಸಿದ್ದ. ಹಲೋ, ಏನು ಮಾಡ್ತಿದ್ದೆ ನನ್ನ ಮುದ್ದು? ಗೂಬೆ ಥರ ಸುಮ್ಮನೆ ಕೂತ್ಕೊಂಡಿದ್ದೆ. ಗೂಬೆ ಥರ ಅಲ್ಲ, ಗೂಬೆನೆ ನಗುತ್ತಾ ಹೇಳಿದ. ನಿನ್ನನ್ನು ಹೆಚ್ಚಿಕೊಂಡು ಕಾಯ್ತಾ ಕೂತ್ಕೊಂಡಿದ್ದೀನಿ ನೋಡು, ನಾನು ನಿಜವಾಗ್ಲೂ ಗೂಬೆನೇ ಬಿಡು. ಬೇಜಾರಾಗಿದೆ ನನ್ನ ಮುದ್ದಿನ ಹೆಂಡತಿಗೆ ಅಲ್ವಾ? ಹಾಗೇನಿಲ್ಲ ಹೇಳು. ಭಕ್ತಿ, ಮಧ್ಯಾಹ್ನ ರೆಡಿಯಾಗಿ ಶಾಪಿಂಗ್ ಕಾಂಪ್ಲೆಕ್ಸ್ ಹತ್ರ ಬಾ, ನಾನು ಬರ್ತೀನಿ. ನಿಜವಾಗ್ಲೂ? ಹ್ಞೂ ಮುದ್ದು, ಸರಿ ಬರ್ತೀನಿ. ಓಕೆ, ಆಮೇಲೆ ಇಲ್ಲಿ ಬಿಡುವಾಗ ನಾನು ಕಾಲ್ ಮಾಡ್ತೀನಿ, ಓಕೆನಾ? ಹ್ಞೂ ಓಕೆ, ಬಾಯ್ ಬಾಯ್. ಅತ್ತೆಗೆ ಹೊರಗೆ ಹೋಗುವ ವಿಷಯ ತಿಳಿಸಿ ಬೇಗ ರೆಡಿಯಾಗಿ ಕೆಳಗೆ ಬಂದವಳೆ, ಅತ್ತೆ ಹೋಗಿ ಬರ್ತೀನಿ ಅಂದಳು. ಆಯಿತು ಪುಟ್ಟ, ಹುಷಾರು, ಲೇಟಾದರೂ ಪರವಾಗಿಲ್ಲ, ಆರಾಮಾಗಿ ಬನ್ನಿ. ಆಯಿತು ಅತ್ತೆ, ಬಾಯ್ ಅಂದವಳೆ ಮೇನ್ ರೋಡ್ವರೆಗೂ ನಡೆದು ಬಂದು ಆಟೋ ಹೇರಿದಳು. ಆಟೋದಲ್ಲಿ ಹೋಗುವಾಗ ಆರ್ಯಗೆ ಕಾಲ್ ಮಾಡಿದಳು. ನಾನು ಇವಾಗ ಹೊರಟಿದ್ದೀನಿ, ನೀನು ಬಾ ಅಂದಾಗ ಓಕೆ ಬರ್ತಿದ್ದೀನಿ ಅಂದಳು. ಆಟೋ ಮುಂದೆ ಸಾಗುತ್ತಿತ್ತು. ಅಕ್ಕಪಕ್ಕ ರಸ್ತೆ ಬದಿಯಲ್ಲಿ ಕಣ್ಣು ಆಡಿಸುತ್ತಾ ಕುಳಿತಿದ್ದವಳ ಕಣ್ಣಿಗೆ ಬಿದ್ದಿದ್ದು ಆ ದೃಶ್ಯ. ಅಣ್ಣ, ಸ್ವಲ್ಪ ಗಾಡಿ ಸೈಡ್ಗೆ ಹಾಕಿ ಅಂದಳು. ಅವರು ಭಕ್ತಿ ಹೇಳಿದಂತೆ ಆಟೋ ಒಂದು ಸೈಡ್ಗೆ ಹಾಕಿದ್ದರು. ಕುಳಿತ ಜಾಗದಿಂದ ಸರಿದು ಆಟೋಯಿಂದ ಸ್ವಲ್ಪ ತಲೆ ಹೊರ ಹಾಕಿ ನೋಡಿದಳು. ಸ್ವಲ್ಪ ಹಿಂದೆ ರಸ್ತೆಯ ಮತ್ತೊಂದು ಬದಿಯ ಬಳಿ ಕಾರ್ ಹತ್ತಿರ ನಿಂತಿದ್ದ ಅಭಿ. ಅಂದರೆ ಅಭಿ ಅವರು ಇದೇ ಊರಲ್ಲಿ ಇದ್ದಾರೆ, ಮತ್ತೆ ಮನೆಗೆ ಯಾಕೆ ಬಂದಿಲ್ಲ? ನಮ್ಮ ಯಾರ ಕಣ್ಣಿಗೂ ಬೀಳದೆ ಇದೇ ಊರಲ್ಲಿ ಇದ್ದಾರೆ. ಆರ್ಯ ಅವನು ಯಾವಾಗಲೂ ಹೊರಗೆ ಅಡ್ಡಾಡುವವನು, ಅವನಿಗೂ ಇವರು ಒಂದು ಸಲಾನು ಕಣ್ಣಿಗೆ ಬಿದ್ದಿಲ್ವಾ? ಜೊತೆಗೆ ಇರೋರು ಅವರ ಹೆಂಡತಿನ ಪ್ರೆಗ್ನೆಂಟ್ ಇದ್ದಾರೆ ಅನ್ಸುತ್ತೆ. ಅವರು ನಿಂತಿದ್ದ ಜಾಗದ ಬಿಲ್ಡಿಂಗ್ ನೋಡಿದಳು. ಹಾಸ್ಪಿಟಲ್ ಅಂದರೆ ಮೋಸ್ಟ್ಲಿ ಚೆಕಪ್ಗೆ ಬಂದಿದ್ದಾರೆ ಅನ್ಸುತ್ತೆ ಅಂತ ತನ್ನಲ್ಲೇ ಲೆಕ್ಕಾಚಾರ ಹಾಕುತ್ತಿದ್ದಳು. ಅವರ ಕಾರ್ ಮುಂದೆ ಪಾಸಾಗಲು, ಅಣ್ಣ ಅಲ್ಲಿ ಹೋಗ್ತಿರೋ ಬ್ಲೂ ಕಾರ್ನ ಫಾಲೋ ಮಾಡಿ ಅಂದಳು. ಮೇಡಮ್, ನೀವು ಮೊದಲು ಹೇಳಿದ್ದು ಅಡ್ರೆಸ್, ಅದು ಆಮೇಲೆ ಹೋಗೋದು, ಇವಾಗ ಆ ಕಾರ್ ಫಾಲೋ ಮಾಡಿ ಸ್ವಲ್ಪ ಬೇಗ ಅಂದಳು. ಅದರಂತೆ ಕಾರನ್ನು ಫಾಲೋ ಮಾಡಲು ಒಂದು ಮನೆ ಮುಂದೆ ಕಾರ್ ನಿಂತಿತು. ಸ್ವಲ್ಪ ಹಿಂದೆ ನಿಲ್ಲಿಸಿ ಕೆಳಗೆ ಇಳಿದವಳೆ, ಸ್ವಲ್ಪ ವೆಯ್ಟ್ ಮಾಡಿ ಬರ್ತೀನಿ ಅಂದಳು. ಓಕೆ ಮೇಡಮ್, ಆದರೆ ವೆಯ್ಟಿಂಗ್ ಚಾರ್ಜ್ ಆಗುತ್ತೆ ಅಂದಾಗ ಆಯಿತು ಕೊಡ್ತೀನಿ, ವೆಯ್ಟ್ ಮಾಡಿ ಬಂದವಳೆ ಕಾರ್ ನಿಂತಿದ್ದ ಮನೆ ಹತ್ತಿರ ಗೇಟ್ ಬಳಿ ಸುತ್ತಲೂ ನೋಡಿದಳು. ಅವಳ ಅಮ್ಮನ ಮನೆ ಇರುವಷ್ಟು ಇತ್ತು ಅದು.
ಆ ಕಡೆ ಈ ಕಡೆ ನೋಡುತ್ತಾ ಗೇಟ್ ತೆಗೆದು ಒಳಗೆ ಬಂದವಳೆ ಬೆಲ್ ಮಾಡಿದಳು. ಯಾರು ಬಂದು ತೆಗೆಯಲಿಲ್ಲ. ಮತ್ತೊಮ್ಮೆ ಮಾಡಿದಳು. ಅವಾಗಿಯೂ ಯಾರು ಡೋರ್ ತೆಗೆಯುವಂತೆ ಕಾಣದಿದ್ದಾಗ ವಾಪಸ್ ಹೋಗಲು ಹಿಂತಿರುಗಿದಳು. ಅಷ್ಟರಲ್ಲಿ ಬಾಗಿಲು ತೆಗೆದ ಅಭಿ ಯಾರು ಅಂದಿದ್ದ. ಅವಳು ಒಮ್ಮೆಲೆ ತಿರುಗಿ ಅವನನ್ನು ನೋಡಲು ಗಾಬರಿಯಿಂದ ಭಯದಿಂದ ಭಕ್ತಿ ಅವರೇ ನೀವು ಅಂದನು. ಅವನನ್ನು ನೋಡಿ ಏನು ಮಾತನಾಡಬೇಕು ತಿಳಿಯದೆ ಒಳಗಡೆ ಬರಬಹುದಾ ಅಂದಳು. ಪ್ಲೀಸ್ ಕಮ್ ಅಂತ ಬಾಗಿಲನ್ನು ಪೂರ್ತಿ ತೆಗೆದು ಅವನಿಗೆ ಅವಳನ್ನು ಇಲ್ಲಿ ನೋಡಿ ಭಯವಾಗಿ ಗಂಟಲು ಒಣಗಿ ಬಂದಿತ್ತು. ಅಭಿ ಯಾರು ಬಂದಿದ್ದು ಅಂತ ಕೇಳುತ್ತಾ ಬಂದಳು ಅಂಜಲಿ. ನಮಸ್ತೆ, ನಾನು ಭಕ್ತಿ ಅಂತ ಅಭಿ ಅವರ ತಮ್ಮನ ಹೆಂಡತಿ ಅಂದಳು ಅವಳನ್ನು ನೋಡುತ್ತಾ. ಗೊತ್ತು ಅಂದಳು ಅಂಜಲಿ. ಅವಳಿಗೂ ಇವಳು ಬಂದಿದ್ದು ಆಘಾತವೇ. ಕುತ್ಕೊಳ್ಳಿ ಅಂದಳು. ಅಭಿ ಸುಮ್ಮನೆ ನಿಂತಿದ್ದ. ಅವನೆದುರು ಬಂದವಳೆ ನೀವು ಮಾಡಿದ್ದು ತಪ್ಪಲ್ವಾ ಅಂದಳು ಭಕ್ತಿ ನೇರವಾಗಿ. I am really sorry Bhakti, ನಿಮಗೆ ಮೋಸ ಮಾಡೋ ಉದ್ದೇಶ ಇರಲಿಲ್ಲ ಅಂದನು. ಮತ್ತೆ ಯಾವ ಉದ್ದೇಶ ಇತ್ತು? ಅಲ್ಲ, ನನ್ನ ಹತ್ರ ಒಂದೇ ಒಂದು ಮಾತು ಹೇಳಿದ್ರು. ನಾನು ಅತ್ತೆ ಮಾವ ಆರ್ಯ ಹತ್ರ ಮಾತಾಡಿ ಮದುವೆ ಮಂಟಪದವರೆಗೆ ಬಂದು ಎದ್ದು ಹೋಗೋಕೆ ನಿಮಗೆ ಮನಸ್ಸಾದರೂ ಹೇಗೆ ಬಂತು? ನನ್ನ ಬಗ್ಗೆ ನೀವು ಯೋಚಿಸೋದು ಬೇಡ. ಅಟ್ಲೀಸ್ಟ್ ನಿಮ್ಮ ಅಪ್ಪ ಅಮ್ಮ ಅವರ ಮರ್ಯಾದೆ, ನಿಮ್ಮ ಮನೆತನದ ಗೌರವ, ಅದರ ಬಗ್ಗೆ ಆದರೂ ಯೋಚಿಸಬೇಕಿತ್ತಲ್ಲ ಅಂದಳು ಭಕ್ತಿ. ಅಭಿದು ಏನೂ ತಪ್ಪಿಲ್ಲ ಭಕ್ತಿ, ಎಲ್ಲ ಆಗಿದ್ದು ನನ್ನಿಂದಾನೆ ಅಂಜು ಅಂದಾಗ ಅಭಿ ಮಾತನಾಡಿದ. ನಾನು ಅಂಜು ತುಂಬ ವರ್ಷದಿಂದ ಪ್ರೀತಿ ಮಾಡ್ತಿದ್ವಿ. ಅಮ್ಮ ಮದುವೆ ಬಗ್ಗೆ ಮಾತನಾಡಿದಾಗ ಇವಳ ಬಗ್ಗೆ ಹೇಳೋಣ ಅಂತಿದ್ದೆ. ಅಷ್ಟರಲ್ಲಿ ನೀವೇ ಹುಡುಗಿ ಅಂತ ಅಮ್ಮ ಹೇಳಿದ್ರು. ನಾನು ಇಷ್ಟು ಬೇಡ ಅಂದರೂ ಕೇಳಿಲ್ಲ. ಅದೇ ಟೈಮ್ನಲ್ಲಿ ಅಮ್ಮ ಹೆಲ್ತ್ ಅಪ್ಸೆಟ್ ಆಯಿತು. ಅನಿವಾರ್ಯವಾಗಿ ಬಲವಂತಕ್ಕೆ ನಿಮ್ಮ ಜೊತೆ ಮದುವೆಗೆ ಒಪ್ಪಿದೆ. ಅದು ಇವಳ ಜೊತೆ ಬ್ರೇಕಪ್ ಮಾಡಿಕೊಂಡು. ಆದರೆ ಇವಳನ್ನು ಮರೆಯೋಕೆ ಆಗಲಿಲ್ಲ. ಹೇಗೋ ಗಟ್ಟಿ ಮನಸ್ಸು ಮಾಡಿ ಮಂಟಪದವರೆಗೂ ಬಂದಿದ್ದೆ. ಆದರೆ ಯಾವಾಗ ಅಂಜುನ ಫ್ರೆಂಡ್ ಇವಳು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾಳೆ ಅಂತ ಹೇಳಿದ್ರೋ ಆವಾಗಲೇ ನಾನು ಪೂರ್ತಿ ಕುಸಿದು ಹೋಗಿದ್ದು. ಅವಳಿಗೆ ಏನಾದರೂ ಆಗಿದ್ರೆ ನಾನು ಜೀವನ ಪೂರ್ತಿ ಪಶ್ಚಾತ್ತಾಪದಲ್ಲಿ ನರಳುತ್ತಿದ್ದೆ, ನೋವು ಅನುಭವಿಸುತ್ತಿದ್ದೆ. ಅವಳನ್ನು ಆ ಪರಿಸ್ಥಿತಿಲಿ ಬಿಟ್ಟು ನಿಮ್ಮನ್ನು ಮದುವೆಯಾಗಿದ್ದರು ನಾನು ನಿಮ್ಮ ಜೊತೆ ಖುಷಿಯಿಂದ ಖಂಡಿತ ಬಾಳೋಕೆ ಆಗ್ತಾ ಇರ್ತಿರ್ಲಿಲ್ಲ. ಆ ಕಡೆ ಅವಳಿಗೆ, ಈ ಕಡೆ ನಿಮಗೆ, ಇಬ್ಬರಿಗೂ ನೋವು ಆಗೋದು, ಮೋಸ ಆಗೋದು. ನಿಮ್ಮನ್ನು ಮದುವೆಯಾಗಿ ನಿಮ್ಮ ಜೀವನನ ಹಾಳು ಮಾಡೋ ಬದಲು ನಿಮಗೆ ನಿಮ್ಮ ಜೀವನನ ಬಿಟ್ಟು ಕೊಡೋಣ ಅನಿಸ್ತು. ಅದಕ್ಕೆ ನನ್ನ ಫ್ರೆಂಡ್ನ ಸಹಾಯದಿಂದ ಅಲ್ಲಿಂದ ಬಂದೆ. ದಯವಿಟ್ಟು ನನ್ನ ಕ್ಷಮಿಸಿಬಿಡಿ ಪ್ಲೀಸ್. ನಾನು ಹುಟ್ಟಿದಾಗಿನಿಂದ ಅಪ್ಪ ಅಮ್ಮ ಅಂತ ಪ್ರೀತಿ ಕಂಡೋಳು ಅಲ್ಲ. ಇದ್ದಿದ್ದು ಓದಿದ್ದು ಬೆಳೆದಿದ್ದು ಎಲ್ಲ ಅನಾಥಾಶ್ರಮದಲ್ಲಿ. ಇವರನ್ನು ಪ್ರೀತಿ ಮಾಡುವಾಗ ಖುಷಿಯಾಗಿದ್ದೆ. ನನ್ನಿಂದ ಇವರು ದೂರ ಆಗ್ತಾರೆ ಅಂದಾಗ ಜೀವನನೇ ಬೇಡ ಅಂತ ಸಾಯೋಕೆ ಹೋಗಿದ್ದೆ. ಆದರೆ ನನ್ನ ಸ್ನೇಹಿತೆ ನನ್ನ ಕಾಪಾಡಿ ಇವರಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡೋ ಥರ ಹೆದರಿಸಿ ಅಲ್ಲಿಂದ ಬರೋ ಹಾಗೆ ಮಾಡಿದ್ಲು.
ನಾನು ಸತ್ತಿದ್ರು ಕೇಳೋರು ಯಾರೂ ಇರಲಿಲ್ಲ. ಆದರೆ ನನ್ನಿಂದ ನೀವು ಕಣ್ಣೀರು ಹಾಕೋ ಹಾಗಾಯಿತು. ಸಾರಿ, ಪ್ಲೀಸ್ ಕ್ಷಮಿಸಿ ಬಿಡಿ ಭಕ್ತಿ. ಕಣ್ಣು ತುಂಬಿಕೊಂಡು ಅಂಜು ಕೇಳಿದಾಗ ಭಕ್ತಿಗೆ ಅವರಿಬ್ಬರ ಮಾತು ಕೇಳಿ ಮತ್ತೆ ಏನು ಮಾತನಾಡಬೇಕು ಅಂತಾನೆ ತಿಳಿಯದಾಯಿತು. ಇದೇ ಊರಲ್ಲಿ ಇದ್ದೀರಾ, ಮತ್ತೆ ಮನೆಗೆ ಯಾಕೆ ಬಂದಿಲ್ಲ ಅಂದಳು. ಯಾವ ಮುಖ ಇಟ್ಕೊಂಡು ಬರಲಿ, ಬಂದರೂ ಯಾರು ನನ್ನ ಮನೆ ಹತ್ರನೂ ಸೇರಿಸೋದಿಲ್ಲ ಅಂದನು ಅಭಿ. ಇದೆ ನೀವು ಮಾಡಿರೋ ತಪ್ಪು. ಅತ್ತೆ ನಿಮ್ಮನ್ನೇ ನೆನೆಸ್ಕೊಂಡು ದಿನ ಕೊರಗ್ತಾ ಇದ್ದಾರೆ. ನನ್ನ ಹತ್ರ ಹೇಳಿದ್ದನ್ನ ಮನೆಯವರ ಮುಂದೆ ಹೇಳಿ, ಖಂಡಿತ ಕ್ಷಮಿಸ್ತಾರೆ. ನಿಮ್ಮನ್ನು ದೂರ ಮಾಡುವಷ್ಟು ಕಲ್ಲು ಮನಸ್ಸಿನವರು ಆ ಮನೆಯಲ್ಲಿ ಯಾರೂ ಇಲ್ಲ. ಅವತ್ತು ನಿಮ್ಮ ಪ್ರೀತಿ ವಿಷಯನ ನನ್ನ ಹತ್ರನೋ ಇಲ್ಲ ಆರ್ಯ ಹತ್ರನೋ ಹೇಳಿದರೆ ಇವತ್ತು ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಹೋಗ್ಲಿ ಬಿಡಿ, ಅದೆಲ್ಲ ಮುಗಿದು ಹೋಯಿತು. ಮತ್ತೆ ಇವಾಗ ಅದೇ ತಪ್ಪು ಮಾಡಬೇಡಿ, ಬಂದು ಮಾತಾಡಿ ಅಂದಳು. ಅಮ್ಮ ನೆನೆಸಿಕೊಳ್ತಿದ್ದಾಳ, ನಾನು ಬಂದರೆ ಮನೆಯಲ್ಲಿ ಒಪ್ಪಿಕೊಳ್ಳುತ್ತಾರ? ಖಂಡಿತ, ಆದರೆ ಅವರನ್ನು ಒಪ್ಪಿಸೋದು ನಿಮ್ಮ ಕೈಯಲ್ಲಿದೆ ಅಂದವಳೆ ಅಂಜುನ ಹತ್ತಿರ ಬಂದು ಅವಳ ಹೊಟ್ಟೆ ಕಡೆ ನೋಡುತ್ತಾ ಎಷ್ಟು ತಿಂಗಳು ಅಂದಳು. ಏಳು ತಿಂಗಳು ಅಂದವಳನ್ನು ನೋಡಿ ಅಭಿ ಕಡೆ ನೋಡಿದವಳೆ, ಈ ಮಗು ಆ ಮನೆಗೆ ಬರ್ತಿರೋ ಮೊದಲ ವಾರಸ್ದಾರ, ಇದು ಅಲ್ಲೇ ಬೆಳೀಬೇಕು. ಅಜ್ಜ ಅಜ್ಜಿ ಚಿಕ್ಕಪ್ಪ ಚಿಕ್ಕಮ್ಮ ಅಂತ ಸಂಬಂಧಗಳು ಇರಬೇಕಾದ್ರೆ ಇಲ್ಲಿ ಹೀಗೆ ಇರೋದು ಸರಿಯಲ್ಲ. ನೋಡಿ, ಆದಷ್ಟು ಬೇಗ ಬಂದು ಮನೆಯಲ್ಲಿ ಮಾತಾಡಿ, ಎಲ್ಲ ಒಳ್ಳೆಯದಾಗುತ್ತೆ ಅಂದಳು. ಹ್ಞೂ, ಬಂದು ಮಾತಾಡ್ತೀನಿ ಅಂದವನಿಗೆ ಒಂದು ಕೆಲಸ ಮಾಡಿ, ಈ ಭಾನುವಾರ ಬನ್ನಿ, ಆರ್ಯ ಮಾವ ಎಲ್ಲರೂ ಮನೆಯಲ್ಲಿ ಇರ್ತಾರೆ, ಆವಾಗ ಬಂದು ಮಾತಾಡಿ ಅಂದಳು. ಹ್ಞೂ ಭಕ್ತಿಯವರೇ, ನಿಮ್ಮ ಮಾತು ನಿಜ. ನನ್ನ ಮಗು ನನ್ನ ಮನೆಯಲ್ಲಿ ಬೆಳೀಬೇಕು ಅಂದಾಗ ಹ್ಞೂ ನಿಮ್ಮ ಮನೆ ಅಲ್ಲಿ ಇರೋ ಎಲ್ಲ ಅಧಿಕಾರ ಹಕ್ಕು ನಿಮಗೆ ಇದೆ, ಬಂದು ಅದನ್ನು ಉಳಿಸಿಕೊಳ್ಳಿ ಅಂದಳು. ನಿಮಗೆ ನನ್ನ ಮೇಲೆ ಕೋಪ ಬೇಜಾರು ಇಲ್ವಾ ಅಂದನು. ಇತ್ತು, ಆದರೆ ಆದ್ದರಿಂದ ನನಗೆ ಒಳ್ಳೆಯದೇ ಆಗಿದೆ. ಅಲ್ಲದೆ ಅದೆಲ್ಲ ಮುಗಿದು ಹೋಗಿದೆ, ಇನ್ನು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದು ಏನು ಸರಿ ಅಂದವಳೆ. ಎಲ್ಲ ಒಳ್ಳೆಯದಾದರೆ ಸಾಕಾಗಿದೆ, ಪ್ಲೀಸ್ ನಿಮ್ಮ ಮನೆಗೆ ಬೇಗ ಬನ್ನಿ, ಅತ್ತೆ ನಿಮ್ಮನ್ನು ನೆನೆಸಿಕೊಂಡು ಕಣ್ಣೀರು ಹಾಕೋದು ನೋಡೋಕೆ ಆಗಲ್ಲ ಅಂದಾಗ ಈ ಭಾನುವಾರನೇ ಬರ್ತೀನಿ ಅಂದನು. ಅಭಿ ಹಾಗೂ ಅಂಜನಾಳ ನಂಬರ್ ಪಡೆದ ಭಕ್ತಿ ತನ್ನ ನಂಬರ್ ಕೊಟ್ಟಳು. ಅಂಜು ಕಡೆ ತಿರುಗಿ, ನಿಮ್ಮ ಮಗುಗೆ ದೊಡ್ಡ ಕುಟುಂಬನೇ ಇದೆ, ಆದಷ್ಟು ಬೇಗ ಮನೆಗೆ ಬನ್ನಿ, ನಿಮ್ಮ ಆರೋಗ್ಯ ಹುಷಾರು ಅಂದವಳೆ ಅಲ್ಲಿಂದ ಹೊರಟಿದ್ದಳು. ಆಟೋ ಬಳಿ ಬಂದು, ಅಣ್ಣ ನಾನು ಮೊದಲು ಹೇಳಿದ ಅಡ್ರೆಸ್ಗೆ ನಡೀರಿ ಇವಾಗ, ಸ್ವಲ್ಪ ಬೇಗ ಅನ್ನುತ್ತಾ ಕುಳಿತಳು. ಅಂತೂ ಅಭಿ ಅವರು ಸಿಕ್ಕಿದ್ರು. ಅತ್ತೆ ಖುಷಿಯಾಗ್ತಾರೆ, ಆರ್ಯ ಏನೋ ಅನ್ನಬಹುದು, ಇವಾಗ ಅವನು ಒಳ್ಳೆ ಮೂಡ್ ನೋಡಿಕೊಂಡು ಹೇಳೋಣ, ಒಪ್ಪಿದ್ರೆ ಅವನ ಜೊತೆ ಬಂದು ಇವತ್ತೇ ಮನೆಗೆ ಕರ್ಕೊಂಡು ಹೋಗಬಹುದು. ದೇವರೇ, ಎಲ್ಲ ಪ್ರಾಬ್ಲಮ್ಗಳು ಆದಷ್ಟು ಬೇಗ ಕ್ಲಿಯರ್ ಆಗ್ಲಪ್ಪ ಅಂತ ಕೈ ಮುಗಿಯುವಾಗ ಆರ್ಯನ ಫೋನ್ ಬಂದಿತ್ತು. ಪಿಕ್ ಮಾಡದೆ ಸ್ವಲ್ಪ ಬೇಗ ಹೋಗಿ ಅಣ್ಣ ಅಂದಳು. ಇವರು ಎಷ್ಟು ಒಳ್ಳೆಯವರು ಅಲ್ವಾ ಅಭಿ. ಭಕ್ತಿ ಬಂದು ಹೋದ ನಂತರ ತನ್ನ ಗಂಡನ ಬಳಿ ನುಡಿದಳು ಅಂಜಲಿ. ಅಭಿ ಅವಳ ಮುಖ ನೋಡಲು, ನಿಮ್ಮಿಂದ ಅವತ್ತು ಕಣ್ಣೀರು ಹಾಕಿದ್ದಾರೆ, ಅದಕ್ಕೆ ಕಾರಣ ನಾನು. ಆದರೂ ನಿಮ್ಮ ಮೇಲೆ ನನ್ನ ಮೇಲೆ ಸ್ವಲ್ಪನೂ ಕೋಪ ಮಾಡಿಕೊಳ್ಳದೆ ಮಾತಾಡಿದರು. ಮನೆಗೆ ಬರೋಕೆ ಹೇಳಿದರು, ಅದಕ್ಕೆ ಹೇಳಿದೆ. ಅವರ ಗುಣಾನೇ ಅದು ಅಂಜು, ಅದಕ್ಕೆ ಅಮ್ಮಂಗೆ ಆರ್ಯಾಗೆ ಇವರೆಂದರೆ ತುಂಬ ಇಷ್ಟ. ಬೇಗ ಮನೆಗೆ ಹೋಗೋಣ ಅಂಜು, ಅಮ್ಮನ ನೋಡಬೇಕು ಅನಿಸ್ತಿದೆ ಅಂದನು. ಹ್ಞೂ, ಆದರೆ ನನ್ನ ಒಪ್ಪಿಕೊಳ್ಳುತ್ತಾರಾ ಅಂತ ಅನಿಸುತ್ತ ನಿಮಗೆ ಅಂದಳು. ನಾನು ಅನಾಥೆ, ಒಪ್ಪಿಕೊಳ್ಳುತ್ತಾರೋ ಇಲ್ಲವೋ ಎಂಬ ಭಯ ಅವಳ ಮನಸ್ಸಲ್ಲಿ. ನನ್ನ ಒಪ್ಪಿದ್ರೆ ನಿನ್ನನ್ನು ಒಪ್ಪಿದ ಹಾಗೇನೆ ಅಂದಿದ್ದ. ಯೋಚಿಸ್ಬೇಡ, ನಮ್ಮ ಮನೆಯಲ್ಲಿ ಆ ಥರ ಭೇದ ಮಾಡೋ ಮನಸ್ಸಿನವರು ಯಾರೂ ಇಲ್ಲ. ಅಲ್ಲಿ ಹೋದರೆ ನೀನು ತುಂಬ ಖುಷಿಯಾಗಿ ಇರ್ತೀಯ. ನಮ್ಮ ಆರ್ಯ, ಅವನ ಫ್ರೆಂಡ್ಸ್, ಅಮ್ಮ, ಭಕ್ತಿಯವರು ಎಲ್ಲರದು ಅದೆಷ್ಟು ಮಾತು, ಹರಟೆ ನಗು, ಹಬ್ಬಬ್ಬ, ಅವರನ್ನೆಲ್ಲ ನೋಡ್ತಿದ್ರೇನೆ ಖುಷಿಯಾಗುತ್ತೆ ಅಂದನು ಅಭಿ. ಅವನ ಮುಖದಲ್ಲಿ ಮನೆಗೆ ಹೋಗುವ ಆಸೆ, ಉತ್ಸಾಹ ಎದ್ದು ಕಾಣುತ್ತಿತ್ತು. ಅವನ ಖುಷಿ ನೋಡಿ ಅವನ ಭುಜಕ್ಕೆ ಒರಗಿದಳು ಅಂಜು. ಅವನು ಹೇಳಿದ ಕಾಂಪ್ಲೆಕ್ಸ್ ಹತ್ತಿರ ಬರುತ್ತಿದ್ದವಳು ದೂರದಿಂದಲೇ ಆರ್ಯನನ್ನು ನೋಡಿದಳು. ಎರಡು ಕಿಸೆಯಲ್ಲಿ ತನ್ನ ಎರಡು ಕೈ ಇಟ್ಟುಕೊಂಡು ಹತ್ತ ಇತ್ತ ಸುತ್ತುತ್ತಿದ್ದ. ಅವನು ಕೋಪದಲ್ಲಿ ಇರುವಂತೆ ಕಾಣಲು ಇಲ್ಲೇ ನಿಲ್ಲಿಸಿ ಅಂದವಳೆ ಇಳಿದು ದುಡ್ಡು ಕೊಟ್ಟು ಅವನು ಇರುವಲ್ಲಿಗೆ ನಡೆಯುತ್ತಾ ಹೋದಳು. ಇವಳಜ್ಜಿ, ನಾನು ಅಲ್ಲಿಂದ ಬಂದರು ಇವಳು ಇನ್ನೂ ಬಂದಿಲ್ಲ, ಆಗಲೇ ಹೊರಟಿದ್ದೀನಿ ಅಂದ್ಲು ಅಂತ ಹೇಳಿಕೊಳ್ಳುತ್ತಾ ಇದ್ದವನ ಕಣ್ಣಿಗೆ ತನ್ನ ಕಡೆ ನಡೆದು ಬರುತ್ತಿದ್ದವಳು ಕಂಡಳು. ಬಿಳಿ ಬಣ್ಣದ ಸೀರೆಗೆ ಪಿಂಕ್ ಹಾಗೂ ಬ್ಲೂ ಬಣ್ಣದ ಕಲ್ಲಿನ ಅರಳಿಂದ ಮಾಡಿದ ಕಸೂರಿ ಇತ್ತು. ತುಂಬ ಮುದ್ದಾಗಿ ಕಾಣುತ್ತಿದ್ದಳು. ಹಂಸ ನಡಿಗೆಯಲ್ಲಿ ಬರುತ್ತಿದ್ದವಳನ್ನು ನೋಡಿ ಮನಸ್ಸು ಹೂವಾಗಿ ಎಷ್ಟು ಚಂದ ಇವಳು ಅಂತ ಸ್ವಗತ ಹೇಳಿಕೊಂಡನು. ಅವನ ಸಮೀಪ ಬಂದು ನಿಂತು ನಗಲು, ಎಷ್ಟೊತ್ತೆ ನಿಂಗೆ ಬರೋಕೆ? ನಾನು ಬಂದು ನಿಂಗೆ ಇಲ್ಲಿ ನಿಂತ್ಕೊಂಡು ನಾಯಿ ಥರ ಕಾಯ್ಬೇಕಾ ಅಂತ ರೇಗಿದಂತೆ ಹೇಳಲು, ಅಯ್ಯೋ ಅದಕ್ಕೆ ಯಾಕೆ ಇಷ್ಟೊಂದು ಜೋರಾಗಿ ಮಾತಾಡ್ತೀಯಾ? ಎಲ್ಲ ನಮ್ಮನ್ನೇ ನೋಡ್ತಾರೆ ಅಷ್ಟೆ. ಅದು ಯಾರೋ ಗೊತ್ತಿರೋರು ಸಿಕ್ಕಿದ್ರು ಮಾತಾಡ್ತಿದ್ದೆ, ಅದಕ್ಕೆ ಸ್ವಲ್ಪ ಲೇಟಾಯಿತು ಅಂದಳು. ಯಾರು ಸಿಕ್ಕಿದ್ರು ನಿಂಗೆ ಗೊತ್ತಿಲ್ಲ ಅಂದಳು. ಇವಾಗ ಕೋಪದಲ್ಲಿ ಇದ್ದಾನೆ, ಹೇಳೋದು ಬೇಡ ಅಂತ. ನನಗೆ ಗೊತ್ತಿಲ್ಲದೆ ಇರೋರು ಯಾರು ಅದು? ಅದು ಅಮ್ಮನಿಗೆ ಹಳೆ ಪರಿಚಯ, ಅವರು ಸಿಕ್ಕಿದ್ರು, ಮಾತಾಡ್ತಿದ್ದೆ. ನೀನು ಬಂದು ತುಂಬ ಹೊತ್ತಾಯ್ತಾ, ಸಾರಿ ಆರ್ಯ ಅಂದಳು. ಸರಿ ಬಾ ಹೋಗೋಣ, ಮೊದಲು ಮೂವಿಗೆ ಹೋಗೋಣ. ಮೂವಿ ಆಮೇಲೆ, ಮೊದಲು ಶಾಪಿಂಗ್ ಅಂದಳು. ಏ ಲೂಸು, ಶಾಪಿಂಗ್ ಕವರ್ ಇಟ್ಕೊಂಡು ಕೂತ್ಕೊಂಡು ಮೂವಿ ನೋಡ್ತೀಯಾ? ಫ್ರೀಯಾಗಿ ಮೂವಿ ನೋಡಿ ಸ್ವಲ್ಪ ಏನಾದ ಏನಾದರೂ ತಿಂದು ಆಮೇಲೆ ಶಾಪಿಂಗ್ ಮಾಡೋಣ ಬಾ. ಹ್ಞೂ, you are right ಅಂದಳು. ಅವನ ಕೈ ಒಳಗೆ ತನ್ನ ಕೈ ಸೇರಿಸಿ ಅವನೊಡನೆ ಹೆಜ್ಜೆ ಹಾಕಿದಳು. ಅವನು ಹೇಳಿದಂತೆ ಮೂವಿ ನೋಡಿ ಪಿಜ್ಜಾ ಹಟ್ನಲ್ಲಿ ಪಿಜ್ಜಾ ತಿನ್ನುತ್ತಾ ಕುಳಿತಿದ್ದರು. ಆರ್ಯ, ನಾನು ನಿಂಗೆ ಏನೋ ಹೇಳಬೇಕಿತ್ತು. ಹ್ಞೂ ಹೇಳು. ಮತ್ತೆ ನೀನು ಕೋಪ ಮಾಡ್ಕೊಬಾರ್ದು. ಕೋಪ ಮಾಡ್ಕೊಳ್ಳೋ ಅಂಥದ್ದು ನೀನು ಕೇಳಬಾರ್ದು. ಪ್ಲೀಸ್ ಆರ್ಯ.
ಅಭಿ ವಿಷಯನ ಅಂದನು ಅವಳನ್ನು ನೋಡುತ್ತಾ. ಹ್ಞೂ ಅಂತ ತಲೆ ಆಡಿಸಿದವಳ ಮೇಲೆ ವಿಪರೀತ ಕೋಪ ಬಂದಿತ್ತು ಅವನಿಗೆ. ಅಲ್ಲ, ಇಬ್ಬರು ಈ ಥರ ಜೊತೆಯಾಗಿ ಟೈಮ್ ಸ್ಪೆಂಡ್ ಮಾಡುವಾಗಲೂ ನಿಂಗೆ ಅದೇ ಯೋಚನೆನಾ ಅಂದನು. ಅಲ್ಲ ಆರ್ಯ, ನಾನು ಹೇಳೋದು ಕೇಳು, ಮತ್ತೆ ನಾನು ಅಂತ ಹೇಳುತ್ತಿದ್ದವಳಿಗೆ, ಅದೇನು ನೀನು ಒಬ್ಬಳೆ ಮಾತಾಡ್ತಾ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗು, ನಾನು ಹೋಗ್ತೀನಿ ಬಾಯ್ ಅಂದವನೇ ಎದ್ದೇಳಲು, ಅಯ್ಯೋ ನೀನು ಹೋಗೋದು ಬೇಡ, ಕೂತ್ಕೋ, ನಾನು ಏನು ಮಾತಾಡಲ್ಲ ಅಂದಳು. ಅವನ ಮುಖ ಊದಿಸಿ ಸುಮ್ಮನೆ ಕುಳಿತ. ಅವಳು ಸಾರಿ ಅಂದಾಗ, ನೋಡು ಪದೇ ಪದೇ ಅದನ್ನೇ ಮಾತಾಡ್ಬೇಡ ಅಂತ ಹೇಳಿದೆ ತಾನೆ. ನಿನ್ನ ಸುತ್ತ ಇರೋರ ಅವರ ನೋವು ಅವನ ಮನಸ್ಥಿತಿಯೆಲ್ಲ ಅರ್ಥ ಆಗುತ್ತೆ. ಆದರೆ ನಾನು ನಿನ್ನ ಜೊತೆ ಇರೋ ಟೈಮ್ನಲ್ಲೂ ಅವರ ಇವರ ಬಗ್ಗೆನೇ ಮಾತಾಡಿದರೆ ನನಗೆ ಸಹಿಸ್ಕೊಳ್ಳೋಕೆ ಆಗಲ್ಲ, ತಿಳ್ಕೊ. ನಮ್ಮ ಇಬ್ಬರ ಲೈಫ್ ಬಗ್ಗೆ, ಮುಂದಿನ ಜೀವನದ ಬಗ್ಗೆ ಏನಾದರೂ ಮಾತಾಡೋದು, ಹೇಳೋದು, ಕೇಳೋದು ಮಾಡಲ್ಲ. ಇನ್ನು ಮಿಕ್ಕಿದ್ದೆಲ್ಲಾನು ಚೆನ್ನಾಗಿ ಮಾಡ್ತೀಯಾ ಅಂದನು. ಅವನ ಭುಜಕ್ಕೆ ಒರಗುತ್ತಾ, ಸಾರಿ, ಇನ್ಮೇಲೆ ಬರೀ ನಮ್ಮ ಬಗ್ಗೆ ಮಾತಾಡ್ತೀನಿ ಆಯ್ತಾ ಅಂದಳು. ಸರಿ, ಬೇಗ ಬೇಗ ತಿನ್ನು, ಇನ್ನು ಶಾಪಿಂಗ್ ಹೋಗಬೇಕು ಅಂದಾಗ ಹ್ಞೂ ಅಂದವಳೆ ನೀನೇ ತಿನ್ನಿಸು ಅಂದಳು. ಅವಳಿಗೆ ತಿನ್ನಿಸುತ್ತಾ ತಾನು ತಿಂದಿದ್ದ. ಶಾಪಿಂಗ್ ಸೆಂಟರ್ನಲ್ಲಿ ತನಗೆ ಬೇಕಾದದ್ದು ನೋಡಿ ತಗೊಂಡು ಡ್ರೆಸ್ ಸೆಲೆಕ್ಷನಲ್ಲಿ ನೋಡಲು ಭಕ್ತಿ, ಆ ರೆಡ್ ಕಲರ್ ಡ್ರೆಸ್ ಚೆನ್ನಾಗಿದೆ ಅಲ್ವಾ ಅಂದನು. ಅವಳು ನೋಡಲು ಅದು ಟೂ ಪೀಸ್ ಡ್ರೆಸ್ ಆಗಿತ್ತು. ಅವನನ್ನು ದೊಡ್ಡ ಕಣ್ಣು ಬಿಟ್ಟು ನೋಡಲು ನಿಂಗೆ ಕೊಡಿಸ್ಲಾ ಅದನ್ನ ಅಂದನು ನಗುತ್ತಾ. ಥೂ ನಿನ್ನ ಅಷ್ಟೇ ಆಮೇಲೆ ಅಂದಳು ಮುಖ ಸಿಂಡರಿಸಿ. ಅಲ್ಲ ಕಣೆ, ಯಾವಾಗಲೂ ಸೀರೆ ಹಾಕೊಳ್ತೀಯ, ಅದು ಒಂದು ಸಲ ಟ್ರೈ ಮಾಡು ಅಂದನು ಕಣ್ಣು ಹೊಡೆಯುತ್ತಾ. ನಾನು ಸತ್ರು ಅಂತ ಬಟ್ಟೆ ಹಾಕೊಳ್ಳಲ್ಲ ಅಂದವಳೆ ತನಗೆ ಬೇಕಿದ್ದ ಇಂಪಾರ್ಟೆಂಟ್ ಥಿಂಗ್ಸ್ಗಳನ್ನು ತೆಗೆದುಕೊಂಡು ಬಿಲ್ ಮಾಡಿಸಿಕೊಂಡು ಹೊರಗೆ ಬಂದಳು. ಅದು ಡ್ರೆಸ್ ಚೆನ್ನಾಗಿತ್ತು, ತಗೊಂಡಿದ್ರೆ ಆಗೋದು ಅಂದನು ಅವಳ ಕೈಯೊಳಗೆ ತನ್ನ ಕೈ ಸೇರಿಸುತ್ತಾ. ಹೆಂಡ್ತಿ ಹತ್ರ ಹೀಗೆಲ್ಲ ಮಾತಾಡೋಕೆ ನಾಚಿಕೆ ಆಗಲ್ವ ನಿಂಗೆ ಅಂದಳು. ಇದೊಳ್ಳೆ ಕತೆ ಆಯಿತು, ಹೆಂಡ್ತಿ ಹತ್ರ ಕೇಳದೆ ಬೇರೆಯವರ ಹತ್ತಿರ ಕೇಳಬೇಕಾ ಅಂದನು. ಓಕೆ ಕೇಳು, ಯಾಕೆ ಕೈಗೆ ಸಿಕ್ಕಿದ್ರಲ್ಲಿ ಹೊಡೆಸ್ಕೊಂಡು ಬರೋಕೆ ಅಂದನು. ಅವಳೊಡನೆ ಮಾತನಾಡುತ್ತಾ ಹೋಗುತ್ತಿದ್ದ ಆರ್ಯ. ಅವನ ಎದುರಿಗೆ ಬಂದ ವ್ಯಕ್ತಿ ನೋಡಿ ಹಲೋ ಸರ್ ಅಂದಿದ್ದ. Hello Arya, how are you ಅಂದರು. D C P Arjun. I am fine sir, ನೀವು? ಫೈನ್, ಮತ್ತೆ ನಿಮ್ಮದು ಎಲ್ಲ ಕೇಸ್ ಕ್ಲಿಯರ್ ಆಯ್ತಲ್ವಾ ಅಂದರು. ಹಾಂ sir, she is my wife, ಅದು ಹೇಳಿದ್ನಲ್ಲ ಅಂದನು. ಹಾಂ ಗೊತ್ತಾಯಿತು, ಹಲೋ ಅಂದರು. ಇವಳು ನಸುನಕ್ಕು ಹಲೋ ಅಂದವಳೆ ಸುಮ್ಮನಾದಳು. ಏನು ಸರ್, ಫ್ಯಾಮಿಲಿ ಜೊತೆ ಬಂದಿದ್ದೀರಾ? ಏ ಇಲ್ಲಪ್ಪ, ಯಾವುದೋ ಕೇಸ್ ಮೇಲೆ ಬಂದಿದ್ದೆ, ಫ್ಯಾಮಿಲಿ ಜೊತೆ ಅಡ್ಡಾಡೋಕೆ ಟೈಮ್ ಸಿಗೋದು ಕಡಿಮೆ ನಮಗೆ ಅಂದವರೇ. ಓಕೆ ಬಾಯ್, ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇದೆ ಅಂದರು.
ಓಕೆ ಸರ್, ಬಾಯ್ ಅನ್ನಲು ಅವರು ಅಲ್ಲಿಂದ ನಡೆದಿದ್ದರು. ಯಾರು ಇವರು? D C P Arjun. ನಿಂಗೆ ಹೇಗೆ ಪರಿಚಯ? ಕರ್ಣ ಅವರ ಕೊಲೆನ ಇವರೇ ತನಿಖೆ ಮಾಡಿದ್ದು. ನಾನು ಹೇಗೆ ಗೊತ್ತು ಅಂದರು. ಎಲ್ಲ ಹೇಳಿದ್ದೆ, ಅದಕ್ಕೆ ಗೊತ್ತು ಅಂದರು. ಹ್ಞೂ, ಚೆನ್ನಾಗಿದ್ದಾರೆ ಅಲ್ವಾ ಅಂದಳು ಭಕ್ತಿ ಹಿಂದೆ ತಿರುಗಿ ಅವರನ್ನು ನೋಡುತ್ತಾ. ಹ್ಞೂ, ಆದರೆ ಅವರಿಗೆ ಮದುವೆ ಆಗಿದೆ. ಆದರೆ ಏನಾಯಿತು? ನನಗೂ ಆಗಿದೆ. ಚೆನ್ನಾಗಿರೋರನ್ನು ಚೆನ್ನಾಗಿದ್ದಾರೆ ಅಂದೆ ಅಷ್ಟೆ. ಅವಳ ಮುಖ ನೋಡುತ್ತಾ, ನಾನು ನಿನ್ನ ಕಣ್ಣಿಗೆ ಹೆಂಗೆ ಕಾಣ್ತೀನಿ? ಒಂದು ಸಲ ಆದರೂ ಹೇಳಿದ್ದೀಯಾ? ನಿಂಗೇನು ಹೇಳೋದು, ನೀನು ಪರವಾಗಿಲ್ಲ, ಅವರಷ್ಟು ಚೆನ್ನಾಗಿಲ್ಲ. ಗಂಡನ ಎದುರಿಗೆ ಬೇರೆ ಗಂಡಸನ್ನು ಹೊಗಳುತ್ತೀಯ, ಎಷ್ಟೇ ಕೊಬ್ಬು ನಿನಗೆ. ಇದೊಳ್ಳೆ ಸರಿ ಹೋಯ್ತಲ್ಲ, ನೀನು ಮಾತ್ರ ನನ್ನ ಎದುರಿಗೆ ಬೇರೆ ಹುಡುಗಿಯರನ್ನು ನೋಡಬಹುದು, ಮಾತನಾಡಿಸಬಹುದು, ನಂಬರ್ ಕೊಟ್ಟು ಇಸ್ಕೊಬಹುದು, ಸಿಂಗಲ್ ಅಂತ ಹೇಳ್ಕೊಂಡು ಹಲ್ಲು ಕಿಸಿಬಹುದು. ಆದರೆ ನಾನು ಯಾರನ್ನ ಹೊಗಳಬಾರ್ದಾ? ಯಾಕೆ ಹೊಗಳಬೇಕು? ನಾವು ಗಂಡಸರು, ಏನು ಬೇಕಿದ್ರೂ ಮಾಡ್ತೀವಿ. ಇನ್ನೊಂದು ಮದುವೆಯಾದರೂ ಕೇಳೋ ಹಾಗಿಲ್ಲ ತಿಳ್ಕೊ. ಯಾವ ನನ್ನ ಮಗ ಹೇಳಿದ್ದು ಹಾಗಂತ? ಯಾರು ಯಾಕೆ ಹೇಳಬೇಕು? ಇದೇ ಪುರಾತನ ಕಾಲದಿಂದಲೂ ನಡೆದು ಬಂದಿರೋದು. ನಮ್ಮ ಹಳೆ ಕಾಲದ ರಾಜರಿಗೆಲ್ಲ ಅದೆಷ್ಟು ಜನ ವೈಫ್ಗಳು ಇದ್ದರು ಗೊತ್ತಾ? ನಮ್ಮ ದೇವರಿಗೆಲ್ಲ ಎರಡೆರಡು ವೈಫ್ ಇರೋರು ಗೊತ್ತಾ ತಾನೆ? ಒಂದು ಹೆಂಡ್ತಿ ಇರೋರು ಇದ್ದಾರೆ. ನೀನು ಮೊದಲು ತಿಳ್ಕೊ. ಏಕಪತಿ ವ್ರತಸ್ಥ ಶ್ರೀರಾಮಚಂದ್ರ ಎಂಥ ಮಹಾಪುರುಷ ಗೊತ್ತಾ ಅಂದಳು. ಹ್ಞೂ ಗೊತ್ತು, ಆದರೆ ಅವರಪ್ಪ ದಶರಥ ಮಹಾರಾಜಗೆ ಮೂವರು ಹೆಂಡತೀರು ಗೊತ್ತಾ? ಆ ಲೆಕ್ಕದಲ್ಲಿ ನೋಡಿದರೆ ನನಗೆ ಎರಡು ಕಮ್ಮಿ ಅಂದನು. ಅವನ ಮಾತಿಗೆ ಸಿಟ್ಟು ಬಂದರೂ ಅವನಿಗೆ ಸರಿಯಾಗಿ ಉತ್ತರ ಕೊಟ್ಟಳು ಭಕ್ತಿ. ಮಹಾಭಾರತದಲ್ಲಿ ಪಾಂಚಾಲಿಗೆ ಐದು ಜನ ಗಂಡಂದಿರು. ಆ ಲೆಕ್ಕದಲ್ಲಿ ನೋಡ್ಕೊಂಡ್ರೆ ನನಗೆ ನಾಲ್ಕು ಕಮ್ಮಿ ಗೊತ್ತಾ ಅಂತ ಅವನು ಹೇಳಿದಂಗೆ ಹೇಳಿದವಳೆ ಅವನಿಂದ ಮುಂದೆ ನಡೆದಳು. ಭಕ್ತಿ ರಾಕ್, ಆರ್ಯ ಶಾಕ್. ತನ್ನ ಮುಖದ ಮುಂದೆ ತನ್ನ ತೋರು ಬೆರಳನ್ನು ತೋರಿಸಿಕೊಳ್ಳುತ್ತಾ, ಲೋ ಆರ್ಯ, ಮುಚ್ಕೊಂಡು ಇರೋಕೆ ಏನು ತಗೊಳ್ತಿದ್ದೆ? ಬೇಕಿತ್ತ ನಿನಗೆ ಇದು? ಎರಡು ಎರಡು ಹೆಂಡತಿ ವಿಷಯ ಹೇಳೋದು. ಇವಾಗ ನೋಡು, ನಿನಗಿಂತ ಎರಡು ಜಾಸ್ತಿನೇ ಲೆಕ್ಕ ಹೇಳ್ತಾಳೆ ಅಂದುಕೊಂಡನು. ಅವಳು ನಡೆಯುತ್ತಿದ್ದ ಕಡೆ ಜೋರಾಗಿ ಹೆಜ್ಜೆ ಹಾಕಿದ. ಏನೇ ಭಕ್ತಿ ನೀನು, ನಾನು ಏನೋ ತಮಾಷೆ ಮಾಡಿದ್ರೆ ಅದಕ್ಕೆ ಇಷ್ಟೊಂದು ಹುರ್ಕೊಳ್ತೀಯ? ಅಲ್ಲ, ಎರಡು ಮೂರು ಹೆಂಡತಿ ಅದೆಲ್ಲ ನಾವು ಮಾತಾಡಲೇಬಾರ್ದಮ್ಮ. ನೀನು ಸೀತೆ ಥರ, ನಾನು ಶ್ರೀರಾಮನ ಥರ ಇರೋಣ ಅಂದನು. ಹಾಗೆ ಬಾ ದಾರಿಗೆ ಅಂದವಳ ನಗುತ್ತಾ, ಅಲ್ಲ ಶ್ರೀರಾಮನ ಥರ ನನ್ನ ಕಾಡಿಗೆ ಕಳಿಸ್ತೀಯ ಅಂದಳು ನಗುತ್ತಾ. ನಾನು ಯಾಕೆ ಕಳಿಸ್ಲಿ? ಅಲ್ಲದೆ ಅವಾಗ ಕಾಡು ಎಲ್ಲಿದ್ದಾವೆ? ಎಲ್ಲ ಕಾಂಕ್ರೀಟ್ ನಾಡು. ಅಲ್ಲಿಗೂ ಅಲ್ಲೋ ಇಲ್ಲೋ ಒಂದೆರಡು ಕಾಡು ಹುಡುಕಿದ್ರೆ ಸಿಗುತ್ತೆ. ಆದರೆ ಅಲ್ಲಿಗೆ ನಿನ್ನ ಕಳಿಸಿ ಅಲ್ಲಿರೋ ಪ್ರಾಣಿಗಳಿಗೆ ಯಾಕೆ ಹಿಂಸೆ ಕೊಡೋಣ ಅಂದನು. ಅವಳು ಕೋಪದಿಂದ ಅವನ ಮುಖ ನೋಡಲು, ಹ್ಞೂ ಕಣೆ, ನಿನ್ನ ಮುಖ ನೋಡಿ ನಿನ್ನ ಧ್ವನಿ ಕೇಳಿ ಅವೆಲ್ಲ ಎದೆ ಹೊಡ್ಕೊಂಡು ಸತ್ತೋಗ್ಬಿಟ್ರೆ ಏನೇ ಮಾಡೋದು ಪಾಪ ಪ್ರಾಣಿಗಳು ಅಂದನು ನಗುತ್ತಾ. ಅವಳು ಸಿಟ್ಟಿಂದ ಅವನ ಹೊಟ್ಟೆಗೆ ತನ್ನ ಮೊಣಕೈಯಿಂದ ತಿವಿಯಲು ನಗುತ್ತಾ ಸಾರಿ ಅನ್ನುತ್ತಾ ಅವಳ ಭುಜ ಬಳಸಿ ಮನೆ ಕಡೆ ನಡೆದಿದ್ದ. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.